ವಯೋಸಹಜವಲ್ಲದೆ ಈಗ ಒಂದು ಸಾಮಾನ್ಯವಾಗಿ ಎಲ್ಲಾ ವಯೋಮಾನದಲ್ಲಿನೂ ಎಲ್ಲಾ ಸ್ತರದಲ್ಲಿನೂ, ಅಂದ್ರೆ ಬಡವರು, ಮಧ್ಯಮ ವರ್ಗ ಅಥವಾ ಶ್ರೀಮಂತರು ಅನ್ನುವ ಭೇದ ಭಾವ ಇಲ್ಲದೆ ಎಲ್ಲಾ ವರ್ಗದವರಿಗೂ ಹಾಗೂ ಎಲ್ಲಾ ವಯಸ್ಸಿನವರಿಗೂ ಕಾಣ್ತಾ ಇರೋ ಒಂದು ಸಾಮಾನ್ಯ ಸಮಸ್ಯೆಗಳಲ್ಲಿ ಈ ಒಂದು ಮರೆವು. ಇದು ಮರೆವು ಅಂದ್ರೆ ಆ ಥರ ಕಂಪ್ಲೀಟ್ ಮರೆವಲ್ಲ, ಇದು ಫಾರ್ಗೆಟ್ಫುಲ್ನೆಸ್ ಅಂತ. ಚಿಕ್ಕ ಚಿಕ್ಕ ವಿಷಯ ಮರ್ತು ಹೋಗತ್ತೆ, ಚಿಕ್ಕ ಚಿಕ್ಕ ಜವಾಬ್ದಾರಿಗಳು ನಮ್ಗೆ ನಿಭಾಯಿಸಕ್ಕೆ ಕಷ್ಟ. ಯಾವ್ಯಾವ್ದು ಚಿಕ್ಕ ಚಿಕ್ಕ ಸಣ್ಣ ಸಣ್ಣ ವಿಷಯಗಳು ಮರ್ತ್ ಮರ್ತ್ ಹೋಗತ್ತೆ. ಎಷ್ಟೋ ಸತಿ ಅನ್ಕೋತೀವಿ ನೆಕ್ಸ್ಟ್ ಟೈಮ್ ಮರಿಯಲ್ಲ ಅಂತ, ಮತ್ತೆ ಒಂದ್ ದಿನದೊಳಗಡೆನೆ
ಮರಿತೀವಿ ಅಂತ ಸರಿಯಾದ ಜಾಗ ಇಟ್ಟಿರ್ತೀವಿ ಅಂತ ಅದೇ ಮರ್ತೋಗ್ಬಿಡ್ತೀವಿ.
ಹೌದು, ಕರೆಕ್ಟ್ ಅಲ್ಲ, ತುಂಬಾ ಜನಕ್ಕೆ ಆಗತ್ತೆ. ಈಗ ಇವ್ರು ಹೇಳಿದಂತೆ ಏನಾಗತ್ತೆ, ಅಯ್ಯೋ ಆಮೇಲೆ ಮರ್ತು ಬಿಡ್ತೀನಿ ಅಂತ ಎಲ್ಲೋ ನೀಟಾಗಿ ಜೋಪಾನದಿಂದ ಎತ್ತಿಡ್ತೀರಾ, ಆದ್ರೆ ಜೋಪಾನದಿಂದ ಎತ್ತಿಟ್ಟಿದೀನಿ ಅನ್ನೋದಷ್ಟೇ ಗೊತ್ತಿರತ್ತೆ, ಎಲ್ಲಿ ಎತ್ತಿಟ್ಟಿದೀನಿ ಅಂತ ಬೇಕಾದ ಸಮಯಕ್ಕೆ ಗೊತ್ತಾಗೋದಿಲ್ಲ. ಇದು ಯಾಕಾಗತ್ತೆ, ಯಾಕೆ ಈ ರೀತಿಯಾಗಿ ಆಗೋದು, ಮತ್ತೆ ಇದಕ್ಕೆ ಚಿಕಿತ್ಸೆ Panchakarma ಹೇಗ್ ಹೆಲ್ಪ್ ಆಗತ್ತೆ ಅಂತ. ಬೇಸಿಕಲಿ ನೋಡಿ, ಈ ರೀತಿಯಾಗಿ ನಮ್ಗೆ ಚಿಕ್ಕ ಚಿಕ್ಕ ವಿಷಯಗಳನ್ನ ಅಥವಾ ಕೆಲವೊಂದಿಷ್ಟು ದಿನಚರಿಯಲ್ಲಿ ಪ್ರತಿನಿತ್ಯ ಮಾಡೋ ಕೆಲಸಗಳು ಕೂಡ ಈ ರೀತಿ ನಮ್ಗೆ ಮರೀಲಿಕ್ಕೆ ಅಥವಾ ಮರಿವು ಅನ್ನೋದು ಹೇಗ್ ಬರತ್ತೆ ಅಂತ ಅರ್ಥ ಮಾಡ್ಕೊಳ್ಳುವಾಗ ನಾವು ನೆನಪು ಅನ್ನೋದು ಹೇಗ್ ಕೆಲಸ ಮಾಡತ್ತೆ ಅನ್ನೋದನ್ನ ನೋಡ್ಬೇಕು. ಅಂದ್ರೆ ಹೇಗೆ ನನ್ಗೇನು ಏನೂ ಮರೆಯದೆ ಎಲ್ಲದನ್ನ ನೆನಪಲ್ಲಿ ಇಟ್ಕೊಂಡು ಎಲ್ಲದನ್ನ ಏಕಾಗ್ರ ಚಿತ್ತಳಾಗಿ ಕೆಲಸ ಮಾಡೋದು ಹೇಗೆ, ಅದು ಹೇಗ್ ನಮ್ ದೇಹದಲ್ಲಿ ವರ್ಕ್ ಆಗತ್ತೆ ಅಂತಂದ್ರೆ, ನಾವು ಈಗ ಆಕ್ಸಿಜನ್ ಅನ್ನ ತಗೋತೀವಿ ಅಲ್ವಾ, ಉಸಿರಾಡುವಾಗ ಆಮ್ಲಜನಕ ನಮ್ಮ ದೇಹವನ್ನ ಒಳಗೆ ಪ್ರವೇಶಿಸುತ್ತೆ. ಈ ಒಳ ಪ್ರವೇಶಿಸಿದಂತಹ ಆಕ್ಸಿಜನ್ ಏನಾಗತ್ತೆ, ರಕ್ತವನ್ನ ಸೇರತ್ತೆ. ರಕ್ತವನ್ನ ಸೇರಿ ಆ ರಕ್ತ ಅನ್ನೋದು ಇಡೀ ದೇಹದ ಎಲ್ಲಾ ಜೀವಕೋಶಗಳಿಗೆ ಅದು ಸರ್ಕ್ಯುಲೇಟ್ ಆಗತ್ತೆ. ಇದರ ಮಧ್ಯದಲ್ಲಿ ಆ ಜೀವಕೋಶಗಳಲ್ಲಿ, ಅದರಲ್ಲಿ ಕೂಡ ನಮ್ಮ ದೇಹದಲ್ಲಿ ಬೇರೆ ಬೇರೆ ಅಂಗಾಂಗಗಳಲ್ಲಿ ಬೇರೆ ಬೇರೆ ರೀತಿಯ ಜೀವಕೋಶಗಳಿರತ್ತೆ. ಈಗ ಕಿಡ್ನಿಯಲ್ಲಿರುವಂಥದ್ದು ಕಿಡ್ನಿ ಪ್ಯಾರಂಕೈಮಲ್ ಸೆಲ್ಸ್ಗಳು ಬೇರೆ ತರ ಇರುತ್ತೆ, ಬ್ರೈನ್ ಟಿಶ್ಯೂ ಮಿದುಳಿನ ಜೀವಕೋಶಗಳು ಬೇರೆ ತರ ಇರುತ್ತೆ, ಹೃದಯದ ಜೀವಕೋಶಗಳು ಬೇರೆ ತರ ಇರುತ್ತೆ. ಗೊತ್ತಾಯ್ತಾ? ನಮ್ಮ ದೇಹದ ಪ್ರತಿಯೊಂದು ಅಂಗಾಂಗಕ್ಕೂ ಹೇಗೆ ನಮ್ಮ ಮನೆಯಲ್ಲಿ ಇಂಟೀರಿಯರ್ ಡಿಸೈನ್ ಬೇರೆ ಬೇರೆ ತರ ಇರುತ್ತೋ, ಒಬ್ಬೊಬ್ಬರ ಮನೇಲಿ ಒಂದೊಂದ್ ತರ ಇರತ್ತಲ್ವಾ, ಹಾಗೇನೆ ನಮ್ಮ ದೇಹದ ಒಳಗಡೆ ಇರೋ ಅಂಗಾಂಗಗಳಿಗೆ ಜೀವಕೋಶಗಳ ವಿಧಗಳು ಬೇರೆ ಬೇರೆ ಇರುತ್ತೆ. ಅದ್ರಲ್ಲಿ ಎಸ್ಪೆಷಲಿ ಮಿದುಳಿನ ಜೀವಕೋಶಗಳಿಗೆ ಆಹಾರ ಅನ್ನೋದು ಕೊಲೆಸ್ಟ್ರಾಲ್. ಈಗೇನ್ ಕೊಲೆಸ್ಟ್ರಾಲ್ ಕೆಟ್ಟದ್ದು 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 ಅಂತ ದಿನ ಬೆಳಗಾದ್ರೆ ನಾವು ಕೇಳ್ತಾ ಇರ್ತೀವಿ. ಆದ್ರೆ ನಿಜವಾಗಿ ಹೇಳೋದಾದ್ರೆ ಈ ಕೊಲೆಸ್ಟ್ರಾಲ್ ಅನ್ನೋದು ನಮ್ಮ ಮಿದುಳಿಗೆ ಆಹಾರ. ನಮ್ಮ ಮಿದುಳಿನ ರಕ್ಷಣೆಗಾಗಿ ಹೇಗೆ VVIPಗಳಿಗೆಲ್ಲ Z+ security ಇರತ್ತೋ ಅದೇ ತರ ನೀವು ಇಲ್ಲಿ ಬರ್ಬೋದು, ಈ ಕಡೆ ಬಂದು ಕುತ್ಕೋಬಹುದು, ತೊಂದ್ರೆ ಇಲ್ಲ. ಅದೇ ತರ ನಮ್ಮ ದೇಹದ ರಕ್ಷಣೆಗೆ, ಅದರಲ್ಲೂ ಎಸ್ಪೆಷಲಿ ಮಿದುಳಿನ ಜೀವಕೋಶಗಳ ರಕ್ಷಣೆಗಾಗಿ ಏನಿರುತ್ತೆ, ಅಲ್ಲಿ ಒಂದು ಬ್ಲಡ್ ಬ್ರೈನ್ ಬ್ಯಾರಿಯರ್ ಅಂತ ಒಂದು ಬ್ಯಾರಿಯರ್ ಇರುತ್ತೆ, BBB ಅಂತ ಹೇಳ್ತೀವಿ, 3 ಬಿಗಳು ಅಂತ. ಆ ಬ್ಲಡ್ ಬ್ರೈನ್ ಬ್ಯಾರಿಯರ್ ಏನ್ ಮಾಡತ್ತೆ ಅಂದ್ರೆ ಯಾವುದೇ ಅಂತ ಇಂಥ ಸಾಮಾನ್ಯ ಮೊಲಿಕ್ಯೂಲ್ಸ್ ಗಳನ್ನ ದೇಹ ಮಿದುಳಿನ ಒಳಗೆ ಹೋಗ್ಲಿಕ್ ಬಿಡೋದಿಲ್ಲ, ಮಿದುಳಿನ ರಕ್ಷಣೆಗಾಗಿ ಇದಾಗೋದು, ಆಯ್ತಾ? ಆದ್ರೆ ಈ ತುಪ್ಪದಲ್ಲಿರುವಂತಹ ಒಂದು ಫಾರ್ಮ್ ಆಫ್ ಫ್ಯಾಟ್ ಅನ್ನ ಮಾತ್ರ ಅದೇನ್ ಮಾಡುತ್ತೆ, ಮಿದುಳಿನ ಒಳಗೆ ಹೋಗಲು ಪರ್ಮಿಷನ್ ಅನ್ನ ಕೊಡುತ್ತೆ. ಸೊ ಕೊಲೆಸ್ಟರಾಲ್ ನಮ್ಮ ಮಿದುಳಿನ ಆರೋಗ್ಯಕ್ಕೆ, ನಮ್ಮ ನೆನಪಿನ ಶಕ್ತಿಗೆ ಅತ್ಯಂತ ಅಗತ್ಯವಾದದ್ದು. ಆದ್ರೆ ಅದೇ ಕೊಲೆಸ್ಟ್ರಾಲ್ ಒಮ್ಮೊಮ್ಮೆ ಏನಾಗತ್ತೆ, ನಮ್ಮ ಲಿವರ್ ಅಲ್ಲಿ, ನಮ್ಮ ದೇಹದಲ್ಲಿ, ರಕ್ತದಲ್ಲಿ ಅತಿಯಾಗಿ ಸ್ಟೋರ್ ಆಗಕ್ಕೆ ಸ್ಟಾರ್ಟ್ ಆದಾಗ ಅದನ್ನ ಹೈಪರ್ ಲಿಪಿಡೇಮಿಯಾ ಅಂತ ಹೇಳ್ತಾರೆ. ಸೊ ಈ ಹೈಪರ್ ಲಿಪಿಡೇಮಿಯಾವನ್ನ ಕಡಿಮೆ ಮಾಡ್ಲಿಕ್ಕೆ ಅಂತ ನಿಮ್ಗೆ ಕೊಲೆಸ್ಟ್ರಾಲ್ ಮಾತ್ರೆಗಳು ಅಂತ ನೀವೇನ್ ತಗೋತೀರಲ್ವಾ, ಆ ಮಾತ್ರೆಗಳನ್ನ ಕೊಡ್ತಾರೆ. ಆದ್ರೆ ಅವಾಗ ಏನಾಗತ್ತೆ, ಇದು ಅತಿಯಾಗಿ ಸೇವನೆ ಆದಾಗ ಅಥವಾ ತುಂಬಾ ವರ್ಷಗಳಿಂದ ಇದನ್ನ ಸೇವನೆ ಮಾಡಿದಾಗ ಅದು ನಮ್ಮ ದೇಹದಲ್ಲಿ ಎಲ್ಲಿ ಸ್ಟೋರ್ ಆಗಿದೆ, ಈಗ ಎಲ್ಲಿ ಈಗ ಒಂದು ಕೊಲೆಸ್ಟ್ರಾಲ್ ಜಾಸ್ತಿ ಡಿಪಾಸಿಟ್ ಆಗಿದೆ ಲಿವರ್ ಅಲ್ಲಿ, ಇದ್ರಲ್ಲಿ, ಅದನ್ನ ತೆಗೆಯೋದ್ ಬಿಟ್ಟು ಇದು ನಮ್ಮ ಮಿದುಳಿಗೆ ತಲುಪುವಂತ ಆಹಾರದ ಪ್ರಮಾಣದಲ್ಲೂ ಏರಿಳಿತವನ್ನ ತರತ್ತೆ. ಅದು ಕಡಿಮೆ ಆಗತ್ತೆ. ಆಗ ಮಿದುಳಿಗೆ ಸಿಗುವಂತ ಫುಡ್ ಕಡಿಮೆ ಆಗತ್ತೆ. ಆ ಫುಡ್ ಕಡಿಮೆ ಆದಾಗ ನಾವು ಚಿಕ್ಕ ಚಿಕ್ಕ ವಿಷಯವನ್ನು ಮರಿತೀವಿ. ಇಲ್ಲಿ ಕಂಪ್ಲೀಟ್ ಆಹಾರವೇ ಇಲ್ಲ ಅಂತ ಆಗಲ್ಲ, ಮಿದುಳಿಗೆ ಫುಡ್ ಸಿಗತ್ತೆ, ಆದ್ರೆ ಸಂತೃಪ್ತಿ ಆಗುವಷ್ಟು ಸಿಗೋದಿಲ್ಲ. ಅವಾಗ ಏನಾಗತ್ತೆ, ನಮ್ಗೆ ಚಿಕ್ಕ ಚಿಕ್ಕ ವಿಷಯ ನಾವು ಮರಿತಾ ಬರ್ತೀವಿ, ಚಿಕ್ಕ ಚಿಕ್ಕದು ಇಲ್ಲೆಲ್ಲೋ ಫಾರ್ಗೆಟ್ಫುಲ್ನೆಸ್ ಅಂತ ಹೇಳ್ತೀವಲ್ಲ, ಹಾಗಾಗತ್ತೆ. ಫ್ರಿಡ್ಜ್ ತನಕ ಹೋಗಿರ್ತೀರಾ, ಫ್ರಿಡ್ಜ್ ಬಾಗಿಲು ತೆಗೆದ್ಮೇಲೆ ಯಾಕೆ ಬಂದಿದೆ ಅಂತಾನೆ ನೆನಪಾಗಲ್ಲ.
ಆಮೇಲೆ ಅದೇ ಜಾಗಕ್ಕೆ ಹೋದ್ರೆ ಜ್ಞಾಪಕ ಬರುತ್ತೆ.
ಆಮೇಲೆ ಯಾಕೆ ಬಂದೆ ಇಲ್ಲಿ ಅಂತ ವಾಪಸ್ ಹೋಗ್ತೀರಾ ಸ್ಲ್ಯಾಬ್ ಹತ್ರ, ಅಲ್ಲಿ ಹೋದ್ಮೇಲೆ ಓ ಅದನ್ ತರಕ್ ಹೋಗಿದ್ದೆ ಅಂತ ಮತ್ತೆ ಹೋಗಿ ಅಲ್ವಾ.
ಅದೇ ಜಾಗ.
ಹಾಗೇನೆ ಎಷ್ಟೊಂದ್ಸತಿ ಈಗ ಫೋನ್ ಮಾಡಿರ್ತೀರಾ ನಿಮ್ ಫ್ರೆಂಡ್ಸಿಗೋ ರಿಲೇಟಿವ್ಸಿಗೋ, ಏನೋ ಯಾವ್ದೋ ವಿಷಯ ನೆನಪಾಗಿ ಫೋನ್ ಮಾಡಿರ್ತೀರ. ಫೋನ್ ಮಾಡೋರು ಮಾತಾಡೋಷ್ಟ್ರಲ್ಲಿ ಯಾಕೋ ಮಾಡಿದ್ದೆ ಕಾಲು, ಏನೋ ಹೇಳಕ್ ಮಾಡಿದ್ದೆ. ಇದ್ ಯಾಕಾಗತ್ತೆ ಅಂತಂದ್ರೆ ಮಿದುಳಿಗೆ ಆ ಇಮಿಡಿಯೇಟ್ ಫುಡ್ ಅಲ್ಲಿ ಸರಿಯಾಗಿ ಸಪ್ಲೈ ಆಗ್ತಾ ಇಲ್ಲ ಅಂತ. ಹಾಗಾಗಿ ಇದಕ್ಕೆ ಏನ್ ಮಾಡ್ಬೋದು, ಇದಕ್ಕೆ ಎರಡು ವಿಧದಲ್ಲಿ ಮಾಡ್ಬೋದು. ಒಂದು, ನಾವು ಜಾಸ್ತಿ ಪ್ರಾಣಾಯಾಮವನ್ನ ಮಾಡುವಂಥದ್ದು. ಪ್ರಾಣಾಯಾಮ ಮಾಡೋದ್ರಿಂದ ಏನಾಗತ್ತೆ, ರಕ್ತದಲ್ಲಿ ಆಮ್ಲಜನಕದ ಪ್ರಮಾಣ ಜಾಸ್ತಿ ಆಗತ್ತೆ. ಆಮ್ಲಜನಕದ ಪ್ರಮಾಣ ಜಾಸ್ತಿ ಆದಾಗ ಅದು ಸರ್ಕ್ಯುಲೇಟ್ ಆಗಿ ಎಲ್ಲ ಜೀವಕೋಶಗಳಿಗೆ ತುಂಬಾ ಬೇಗ ಬೇಗ ನರಿಶ್ಮೆಂಟ್ ಅನ್ನ ತಗೊಂಡ್ ಹೋಗಕ್ಕಾಗತ್ತೆ. ಹಾಗೆ ದೇಹದಲ್ಲಿ ಉತ್ಪತ್ತಿ ಆಗ್ತಾ ಇರೋ, ಅಂದ್ರೆ ನೀವೀಗ ಏನ್ ತಿಂತೀರಲ್ವಾ, ಈಗ ನೀವು ತಿಂದಂತಹ ಫ್ಯಾಟ್ ಕಂಟೆಂಟ್ ಏನಾಗತ್ ಗೊತ್ತಾ, ಈಗ ನಾನ್ ತುಂಬಾ ಸಿಹಿ ತಿಂದೆ ಅಂತ ಇಟ್ಕೊಳ್ಳಿ, ಅತಿಯಾಗಿ ಸಿಹಿ ತಿಂದೆ ಅಥವಾ ಸಿಕ್ಕಾಪಟ್ಟೆ ಈ ಜಿಲೇಬಿ, ಮೈಸೂರ್ ಪಾಕ್ ಎಲ್ಲ ಬಾಕ್ಸ್ ಅಲ್ಲಿ ಬರುವಂತ ರೆಡಿಮೇಡ್ ಸ್ವೀಟ್ಸ್ ಗಳನ್ನ ತಿಂದೆ, ಅಥವಾ ಅತಿಯಾಗಿ ನಾನ್ ವೆಜ್ ತಿಂದೆ, ಅಥವಾ ಅತಿಯಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿದ ಫುಡ್ ಅನ್ನ ತಿಂದೆ, ಇದನ್ನೆಲ್ಲ ನಾವು ಹೆವಿ ಕ್ಯಾಲರಿ ಫುಡ್ ಅಂತ ಹೇಳ್ತೀವಿ.
ಈ ಫುಡ್ ಏನಾಗತ್ತೆ, ಹೊಟ್ಟೆಗೆ ಹೋಯ್ತು. ಹೊಟ್ಟೆಗೆ ಹೋದ ತಕ್ಷಣ ಅದು ಜೀರ್ಣ ಮಾಡಿ ಕರಳಿಗೆ ಕಳಿಸ್ತು. ಕರಳಿಂದ ಅದು ರಕ್ತವನ್ನ ಸೇರತ್ತೆ. ಸೊ ರಕ್ತದಲ್ಲಿ ಎಲ್ಲಿಷ್ಟು ನರಿಶ್ಮೆಂಟ್ ಬಂದ ತಕ್ಷಣ ರಕ್ತಕ್ಕೆ ಫಸ್ಟ್ ಖುಷಿ ಆಗತ್ತೆ. ಯಾಕಂದ್ರೆ ಇದೆಲ್ಲ ನರಿಶ್ಮೆಂಟ್ಗಳು, ಪೌಷ್ಟಿಕಾಂಶಗಳು, ತುಂಬಾ ಖುಷಿ ಆಗತ್ತೆ. ಸೊ ಫಸ್ಟ್ ತಗೊಂಡೋಗಿ ಎಲ್ಲಾ ಜೀವಕೋಶಗಳಿಗೆ ಕೊಡತ್ತೆ. ಎಲ್ಲಾ ಜೀವಕೋಶಗಳಿಗೆ ಕೊಟ್ಟು ಯಾರ್ಯಾರಿಗೆ ಏನೇನ್ ಬೇಕೋ ಎಲ್ಲರಿಗೂ ಸಪ್ಲೈ ಮಾಡುತ್ತೆ. ಎಲ್ಲರೂ ಖುಷಿ ಖುಷಿಲಿ ತಗೋತಾರೆ. ಅದು ನಿಮ್ಮ ಕರುಳಿನ ಜೀವಕೋಶಗಳು, ಕಿಡ್ನಿಯ ಜೀವಕೋಶಗಳು, ಮಿದುಳಿನ ಜೀವಕೋಶಗಳು, ಹೃದಯದ ಜೀವಕೋಶಗಳು, ಎಲ್ಲ ಏನೇನ್ ಕೆಲಸ ಮಾಡುವಂತ ಎಲ್ಲ ಡಿಪಾರ್ಟ್ಮೆಂಟ್ಸ್ ಗಳಿದಾವೆ ಅದೆಲ್ಲ ತಗೊಳತ್ತೆ. ಅದ್ ತಗೊಂಡ್ ಅದು ಸಾಕಾಯ್ತು ನಂಗೆ, ಆಯ್ತು ನನಗ್ ಸಾಕು ಅಂತ ಅಂದ್ಮೇಲೆ ಅದನ್ನ ತಗೊಂಡ್ ಬಂದು ಆ ಇನ್ನ ಎಕ್ಸ್ಟ್ರಾ ಉಳ್ದಿರತ್ತೆ. ನಾವ್ ತಿನ್ನೋದ್ ಎಷ್ಟಾಗಿರತ್ತೆ ಅಂತಂದ್ರೆ ನಿಮ್ ಲೆಕ್ಕಕ್ಕೆ ಇಷ್ಟಿಷ್ಟೇ ತಿಂತೀನಿ ಅಂತ ನಿಮ್ಗ ಅನ್ಸತ್ತೆ. ಆದ್ರೆ ಆ ದೇಹಕ್ಕೆ ಈಗ ಉದಾಹರಣೆಗೆ ನಾವು ಬೆಳಗ್ಗೆಯಿಂದ ಶುರು ಮಾಡೋಣ. ಬೆಳಗ್ಗೆ ಎದ್ದ ತಕ್ಷಣ ನೀವು ಸ್ವಲ್ಪ ಡ್ರೈ ಫ್ರೂಟ್ಸು, ಮಾಲ್ಟು ಅಥವಾ ಜ್ಯೂಸು, ಗ್ರೀನ್ ಟೀ ಏನೇನು ಇಂಥದೆಲ್ಲ ಕೊಟ್ರಿ ಅಂತ ಇಟ್ಕೊಳ್ಳೋಣ. ಸೊ ಅದರಲ್ಲಿ ಬಂದಿರೋ ಪೌಷ್ಟಿಕಾಂಶ ದೇಹಕ್ಕೆ ಖುಷಿ ಆಗ್ಬಿಟ್ಟು ರಕ್ತಕ್ಕೆ ಹೋಗಿ ರಕ್ತ ಎಲ್ಲ ಜೀವಕೋಶಕ್ಕೆ ಕೊಡ್ತು. ಜೀವಕೋಶದಲ್ಲೂ ಎಲ್ಲ ತುಂಬಿದ್ಮೇಲೆ ಆ ಒಂದು ಪೌಷ್ಟಿಕಾಂಶವನ್ನ ಅದು ಮಸಲ್ಸಿಗೆ ತಗೊಂಡು ಹೋಗುತ್ತೆ, ಮಾಂಸಖಂಡಗಳಿಗೆ ಕೊಡತ್ತೆ. ನಿಮ್ಮ ರಿಪೇರಿಗೆ, ನಿಮ್ಮ ಒಂದು ಸ್ಟ್ರೆಂಗ್ತ್ ಬಿಲ್ಡ್ ಮಾಡೋದಕ್ಕೆ ಏನ್ ಬೇಕೋ ಬಳಸ್ಕೊಳ್ಳಿ ಅಂತ. ಮಾಂಸಖಂಡಗಳಿಗೂ ತುಂಬಾ ಖುಷಿ ಆಗತ್ತೆ, ತಗೊಳತ್ತವು. ಅದು ಆದ್ಮೇಲೆ ಹೆಚ್ಚು ಉಳ್ದಿರೋದನ್ನ ಲಿವರಿಗೆ ಕೊಡತ್ತೆ. ಸೊ ಲಿವರ್ ಏನ್ ಮಾಡತ್ತೆ, ಅದನ್ನ ಕೊಲೆಸ್ಟ್ರಾಲ್ ಆಗಿ ಪರಿವರ್ತನೆ ಮಾಡಿ ಸ್ಟೋರ್ ಮಾಡತ್ತೆ. ಲಿವರ್ ಅದನ್ನ ತಗೊಂಡು ಅದನ್ನ ಕೊಲೆಸ್ಟ್ರಾಲ್ ಆಗಿ ಪರಿವರ್ತನೆ ಮಾಡೋದು ಲಿವರ್ ಕೆಲಸ. ಪರಿವರ್ತನೆ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಳತ್ತೆ. ಮತ್ತೆ ಯಾವಾಗ್ಲಾದ್ರೂ ಮುಂದೆ ಎಮರ್ಜೆನ್ಸಿಗೆ ಆಯ್ತು, ಈಗ ಹೆಂಗು ಎಲ್ರಿಗೂ ಬೇಕಾಗುವಷ್ಟು ಆಯ್ತಲ್ಲ. ಈಗ ನೋಡಿ, ನೀವು ನಿಮ್ಮ ಹಣಕಾಸಿಂದೆಲ್ಲ ಆದ್ಮೇಲೆ ಮುಂದಿಂದ ಇಡಲ್ವಾ ಮಕ್ಕಳ ಮದ್ವೆಗೆ, ಇನ್ನೊಂದಕ್ಕೆ ಮತ್ತೊಂದಕ್ಕೆ ಅಂತ. ಹಾಗೆ ನಮ್ಮ ದೇಹ ಕೊಲೆಸ್ಟ್ರಾಲ್ ಅನ್ನ ಸ್ಟೋರ್ ಮಾಡಿ ಇಡೋದು, ಫಿಕ್ಸ್ ಡಿಪಾಸಿಟ್ ಅಂತ. ಅಷ್ಟಾಗಷ್ಟರಲ್ಲಿ ನಿಮ್ದು ತಿಂಡಿ ಟೈಮ್ ಆಗತ್ತೆ. ಮತ್ತೆ ನಾವು ದೋಸೆ ತಿಂತೀವಿ, ಇಡ್ಲಿ ತಿಂತೀವಿ, ಪೂರಿ ತಿಂತೀರಾ, ಏನೇನ್ ಮಾಡ್ಕೋತೀರಾ ಮನೇಲಿ ದಿನ ದಿನ ಒಂದೊಂದು ಮತ್ತೆ ಒಂದಿಷ್ಟು ಪೌಷ್ಟಿಕಾಂಶ ಬಂತು ರಕ್ತದಲ್ಲಿ. ಅದೇನ್ ಮಾಡ್ತು, ಮತ್ತೆ ಆ ರಕ್ತ ಜೀವಕೋಶಗಳ ಹತ್ರ ಹೋಯ್ತು. ಅವಾಗ ಜೀವಕೋಶಕ್ಕೆ ಈಗಾಗ್ಲೇ ಅಲ್ಲ ಬೆಳಿಗ್ಗೆ ಬೆಳಿಗ್ಗೆ ಕೊಟ್ಟಿದ್ಯಲ್ಲ ಮತ್ತೆ ಕೊಟ್ಟಿಯಾ, ಆಯ್ತು ಒಂಚೂರ್ ಚೂರ್ ಕೊಡು ಅಂತ ಎಮರ್ಜೆನ್ಸಿಗೆ ಇಟ್ಕೋತೀನಿ ಅಂತ ಜೀವಕೋಶ ಇನ್ನೊಂದ್ ಚೂರ್ ತಗೊಳತ್ತೆ. ಸಾಕು ಆಯ್ತು ನನ್ನ ಹತ್ರ ಆಲ್ರೆಡಿ ಇದೆ ಅಂತ ಹೇಳತ್ತೆ. ಅದಾದ ನಂತರ ಮಾಂಸಖಂಡಕ್ಕೆ ಹೋಗತ್ತೆ. ಮಾಂಸಖಂಡ ಏನು ಹೇಳತ್ತೆ, ನಾನು ಆಲ್ರೆಡಿ ತಗೊಂಡಿದ್ದೀನಿ, ಆದ್ರೆ ಒಂಚೂರ್ ಎಮರ್ಜೆನ್ಸಿಗೆ ಇರ್ಲಿ ಅಂತ ಸ್ವಲ್ಪ ಇಟ್ಕೋತೀನಿ, ಬಾಕಿದ್ ನನಗ್ ಬೇಡ ಅಂತ ಹೇಳತ್ತೆ. ಇನ್ನ ಇಷ್ಟ ಹೆಚ್ಚಾಗಿದ್ದನ್ನ ರಕ್ತ ಏನ್ ಮಾಡತ್ತೆ, ಲಿವರಿಗೆ ತಗೊಂಡೋಗುತ್ತೆ. ಲಿವರು ಅಯ್ಯೋ ಮತ್ತೆ ತಂದ್ಯಾ ಆಯ್ತು ಅಂತ ಹೇಳಿ ಆ ಲಿವರ್ ಅಲ್ಲಿರುವಂತ ಎನ್ಸೈಮ್ಸ್ ಗಳನ್ನ ಕೊಲೆಸ್ಟ್ರಾಲ್ ಆಗಿ ಪರಿವರ್ತನೆ ಮಾಡತ್ತೆ, ಅದನ್ನ ಸ್ಟೋರ್ ಮಾಡಿ ಇಟ್ಕೊಳ್ಳುತ್ತೆ. ನೋಡಿ, ಕೊಲೆಸ್ಟ್ರಾಲ್ ಅನ್ನೋದು ಬರೀ ನೀವು ಎಣ್ಣೆಲ್ ಕರ್ದಿ ತಿಂದ್ರೆ ಮಾತ್ರ ಬರುತ್ತೆ ಅನ್ಕೋಬೇಡಿ. ಹೆವಿ ಕ್ಯಾಲರಿ ಫುಡ್ ಯಾವ್ದನ್ನೇ ತಿಂದ್ರು ಲಿವರ್ ಅದನ್ನ ಕೊಲೆಸ್ಟರಾಲ್ ಆಗಿ ಕನ್ವರ್ಟ್ ಮಾಡತ್ತೆ. ಯಾವ್ದು ನಿಮ್ಮ ಚಟುವಟಿಕೆಗಿಂತ ಎಷ್ಟು ಎಕ್ಸ್ಟ್ರಾ ಇದೆಯೋ, ಈಗ ನನ್ ಕೆಲಸ ಇಷ್ಟು, ನಾನ್ ದಿನಾಲು ಇಷ್ಟು ಉಪಯೋಗಿಸ್ತೀನಿ ಎನರ್ಜಿಯನ್ನ, ಕೆಲಸಕ್ಕಿಂತ ಹೆಚ್ಚು ನಾವೇನ್ ತಿಂತೀವಿ ಅದೆಲ್ಲ ಕೂಡ ದೇಹ ಕೊಲೆಸ್ಟರಾಲ್ ಆಗಿ ಪರಿವರ್ತನೆ ಮಾಡುತ್ತೆ. ಆಯ್ತು, ಇಷ್ಟ ಆದ್ರೂ ಹೆಂಗೂ ಲಿವರ್ ಮಾಡ್ತಾ ಇತ್ತು. ಅಷ್ಟೊತ್ತಿಗೆ ನಮ್ದು 10 ಗಂಟೆ ತಿಂಡಿ ಬಂತು, ಒಂದಿಷ್ಟು ದೊಡ್ಡ ಲೋಟ ಚಾ ಬಂತು, ಆ ಚಾದೊಳಗೆ ಒಂದಿಷ್ಟು ಸಕ್ಕರೆ ಹೋಯ್ತು, ಮತ್ತೆ ರಕ್ತದಲ್ಲಿ ಅದೇ ಕತೆ, ಮತ್ತೆ ರಕ್ತದಲ್ಲಿ ಇಷ್ಟು ಪೌಷ್ಟಿಕಾಂಶ ಸೇರತ್ತೆ, ರಕ್ತ ಹೋಗಿ ಜೀವಕೋಶಕ್ಕೆ ಹೋಯ್ತು, ಜೀವಕೋಶ ತಂಗ್ ಬೇಡ ಅಂತ, ಜೀವಕೋಶ ದಿಂದ ಮಸಲ್ಸಿಗೆ ಹೋಯ್ತು, ಮಸಲ್ಸು ಏನಂತು ಮಾಂಸಖಂಡ ನಂಗ್ ಬೇಡಪ್ಪ ಅಂತು, ಮಾಂಸಖಂಡನು ಬೇಡ ಅಂದ ತಕ್ಷಣ ಎಲ್ಲಿಗೆ ಹೋಯ್ತಿದು? ಲಿವರಿಗೆ ಹೋಯ್ತು. ಲಿವರು ಇಷ್ಟೊತ್ತಿಗಾಗ್ಲೇ ಸುಸ್ತಾಗಿರತ್ತೆ, ಎಷ್ಟಪ್ಪ ಕೆಲ್ಸ ಕೊಡ್ತಿ ಅಂತ, ಆದ್ರೂ ನಿಮ್ಗೋಸ್ಕರ ಅದು ಕೊಲೆಸ್ಟ್ರಾಲ್ ಆಗಿ ಸ್ಟೋರ್ ಮಾಡಿ ಇಟ್ಕೊಂತು. ಅಷ್ಟೊತ್ತಿಗೆ ಮಧ್ಯಾಹ್ನದ ಊಟ, ಹೆವಿ ಫ್ಯಾಟ್ ಮೀಲ್, ಫುಲ್ ಅನ್ನ, ಮೀನ್ ಸಾರು, ಚಿಕನ್ ಸಾರು ಅಥವಾ ಬೇಳೆ ಸಾರು, ಪಾಯಸ, ಏನೇನ್ ನಿಮ್ಗೆ ತಿನ್ಬೇಕನ್ಸತ್ತೋ ಎಲ್ಲ ವೆರೈಟಿ ವೆರೈಟಿದು. ಅದ್ರ ಜೊತೆಗೆ ಮತ್ತೆ ಹೆಲ್ದಿ ಅಂತ ಹೇಳಿ ಒಂದಿಷ್ಟು ಸಲಾಡು, ಹಸಿ ತರಕಾರಿ, ಹಣ್ಣುಗಳು ಅಲ್ವಾ, ಎಲ್ಲದನ್ನು ತಿಂದ್ವಿ. ತಿಂದಾದ್ಮೇಲೆ ಹೊಟ್ಟೆಯಲ್ಲಿ ಮತ್ತಿದೇ ಕತೆ, ಅದು ಜೀರ್ಣ ಆಗಿ ರಕ್ತ ಸೇರಿದ ತಕ್ಷಣ ರಕ್ತ ಎಲ್ಲಿ ತಗೊಂಡೋಗತ್ತೆ? ಜೀವಕೋಶಕ್ಕೆ. ನೀವೇ ಆ ಜೀವಕೋಶ ಆಗಿದ್ದಿದ್ರೆ ಇಷ್ಟೊತ್ತಿಗೆ ಏನ್ ಹೇಳ್ತಿದ್ರಿ? ಬೇಡಪ್ಪ ಬೇಡ, ನನಗಂತೂ ಕೇಳಬೇಡ ಅಂತ ಹೇಳಿರ್ತಿದ್ರಿ. ಹಾ, ಆಮೇಲೆ ಮಾಂಸಖಂಡದ ಹತ್ರ ಹೋಯ್ತು. ಮಾಂಸಖಂಡ ಏನಂತು? ಸಾಧ್ಯವೇ ಇಲ್ಲ, ಬೇಡವೇ ಬೇಡ. ಅಲ್ಲಿ ಮಾಂಸಖಂಡ ಅಷ್ಟೇ ಅಲ್ಲ, ಬೈಯತ್ತೆ ಮಾಂಸಖಂಡ. ಏನಂದ್ರೆ, ಅಲ್ಲ ನನಗ್ ಕೊಡೋ ಕೆಲ್ಸ ಇಷ್ಟು, ನನ್ನನ್ನು ಉಪಯೋಗಿಸೋದೇ ಇಲ್ಲ ಈ ಮನುಷ್ಯ. ಹೆಚ್ಚಂದ್ರೆ ಇಲ್ಲಿಂದ ಕಿಚನಿಗೆ, ಕಿಚನಿಂದ ಬಾತ್ರೂಮಿಗೆ, ಬಾತ್ರೂಮಿಂದ ಹೊರಗಡೆ ಹಾಲಿಗೆ, ಅದಕ್ಕೂ ಹೆಚ್ಚು ಅಂತಂದ್ರೆ ಒಂಚೂರು ದಿನದಲ್ಲಿ ಕೆಲ ಸಮಯ ವಾಕಿಂಗಿಗೆ. ಇಷ್ಟಕ್ ಬಿಟ್ರೆ ನನ್ನನ್ನು ಉಪಯೋಗಿಸ್ಕೊಳ್ಳೋದೇ ಇಲ್ಲ, ನಂಗೆ ಯೋಗ ಕೊಡೋದಿಲ್ಲ, ಸ್ಟ್ರೆಂಗ್ತ್ ಟ್ರೈನಿಂಗ್ ಕೊಡೋದಿಲ್ಲ, cardio, running, jogging, swimming, cycling ಎಂತ ಕೆಲಸ ಕೊಡೋದಿಲ್ಲ. ಹೆಚ್ಚು ಅಂದ್ರೆ ಈಗ ಅಡಿಗೆ ಮನೇಲೆ ಅಡಿಗೆ ಮಾಡ್ತಾ ಇರೋದು, ಅಲ್ಲಿಂದ ಇಲ್ಲಿ ಓಡಾಡೋದು, ಮನೆ ಒಳಗೇನೆ ಬಟ್ಟೆ ತೊಳೆಯೋ ಜಾಗದಿಂದ ಬಟ್ಟೆ ಒಣ ಹಾಕೋ ಜಾಗಕ್ಕೆ ನಡೆದಾಡಿದ್ರೆ ಅದೇ ದೊಡ್ಡ ವಾಕಿಂಗು. ಇಷ್ಟೇ ಕೆಲ್ಸ ಕೊಡೋದು. ಇಷ್ಟು ಕೆಲ್ಸಕ್ಕೆ ನೀನ್ ಎಷ್ಟು ಫುಡ್ ಅಂತ ಕೊಡ್ತೀಯ ಅಂತ ಆ ಮಾಂಸಖಂಡ ಬೈಯತ್ತೇನೆ, ನಂಗ್ ಬೇಡಪ್ಪ, ನನಗ ಇವನು ಮಾಡೋ ಕೆಲ್ಸಕ್ಕೆ ಬೇಕಷ್ಟಾಯ್ತು ನೀನ್ ಕೊಟ್ಟಿರೋದಂತ, ಅದೂ ತಗೊಳ್ಳೋದಿಲ್ಲ. ಇಷ್ಟ ಆಗಷ್ಟಲ್ಲಿ ಬರೀ ಇದು ನಾವು ಒಂದು ದಿನದ ಕತೆ, ಇನ್ನು ಡಿನ್ನರ್ ತನಕ ಹೋಗಿಲ್ಲ. ಇದನ್ನ ನಾವ್ ಎಷ್ಟು ದಿನ ಮಾಡ್ತೀವಿ? ಎಷ್ಟೋ ವರ್ಷಗಳಿಂದ ಇದನ್ನೇ ರಿಪೀಟ್ ಮಾಡ್ತಾ ಹೋಗ್ತೀವಿ. ಅವಾಗ ಒಂದು ಸ್ಟೇಜ್ ಅಲ್ಲಿ ಏನಾಗತ್ತೆ, ಲಿವರಿಗೆ ಸಾಕಾಗ್ ಹೋಗತ್ತೆ. ಲಿವರಿಗೆ ಇನ್ನು ನನ್ನ ಹತ್ರ ಅಂದ್ರೆ ಸ್ಟೋರ್ ಮಾಡಿ ಮಾಡಿನೂ ಕೊಲೆಸ್ಟ್ರಾಲು ಅಷ್ಟೇ, 150, 200, 250, 300, 350, 400, ರಕ್ತದಲ್ಲೂ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಆಯ್ತು. ಆಗ ರಕ್ತನು ಲಿವರಿಗೆ ಬೈಯತ್ತೆ, ಯಾಕೆ ಇಷ್ಟೆಲ್ಲ ಕೊಲೆಸ್ಟ್ರಾಲ್ ಮಾಡಿ ಮಾಡಿ ಇಡ್ತಿದೀಯಾ, ಕರಗ್ಸಕ್ ಏನಾಗೋದಿಲ್ಲ, ನೀನ್ ಯಾಕೆ ಮಾಡ್ತೀಯ ಅಂತ ಬೈಯತ್ತೆ. ಆವಾಗ ಲಿವರ್ ಏನ್ ಮಾಡತ್ತೆ, ಕೊಲೆಸ್ಟರಾಲ್ ಆಗಿ ಪರಿವರ್ತನೆ ಮಾಡೋದನ್ನು ನಿಲ್ಸತ್ತೆ.
ಮತ್ತೆ ತಗೊಂಡೋಗಿ ಇಷ್ಟು ನರಿಶ್ಮೆಂಟ್ ಅನ್ನ ಕೊಡುವಾಗ ಲಿವರು, ಯಪ್ಪ ನನಗಂತೂ ಸಾಕಾಗ್ ಹೋಗಿದೆ, ನನ್ನ ಹತ್ರ ಇನ್ನೇನೂ ಮಾಡಕ್ಕಾಗಲ್ಲ ಅಂತ ಕೊಟ್ಟಿದ್ದೆಲ್ಲ ಹಾ ಆಯ್ತು, ಕೊಟ್ಟಿದ್ದೆಲ್ಲ ಹೂ ಆಯ್ತು ಅಂತ ಇಟ್ಕೊಳ್ಳತ್ತೆ, ಕನ್ವರ್ಟ್ ಮಾಡೋದಿಲ್ಲ, ಇಟ್ಕೊಳ್ಳತ್ತೆ ಹಂಗೇನೆ. ಅವಾಗ ಏನಾಯ್ತದು, ಉಬ್ತಾ ಬಂತು. ಲಿವರ್ ಅಲ್ಲೇ ಇಟ್ಕೊಂಡು ಇಟ್ಕೊಂಡು ಲಿವರ್ ಏನಾಗತ್ತೆ, ಉಬ್ತಾ ಬರುತ್ತೆ. ಅದನ್ನ ಫ್ಯಾಟಿ ಲಿವರ್ ಅಂತ ಹೇಳ್ತಾರೆ. ಈಗ ಯಾರನ್ ಚೆಕ್ ಮಾಡಿದ್ರು ಎಲ್ಲರಲ್ಲೂ ಫ್ಯಾಟಿ ಲಿವರ್ ಅಂತ. ಯಾಕೆ ಬರುತ್ತೆ ಫ್ಯಾಟಿ ಲಿವರ್? ಇದೇ ಕಾರಣಕ್ಕೆ. ಸೊ ಹೀಗೆ ಅದು ಫ್ಯಾಟಿ ಲಿವರ್ ಆಗ್ತಾ ಬಂದ್ಬಿಡ್ತು ಅಂತಂದ್ರೆ ಲಿವರು ತನ್ನ ಆಕ್ಚುಲ್ ಕೆಲಸ ಆದಂತ ಡೈಜೆಷನ್ನು, ನಮ್ಮ ಜೀರ್ಣಕ್ರಿಯೆ ಎಲ್ಲ ಸರಿಯಾಗಿ ಮಾಡ್ಬೇಕಲ್ಲ, ಆ ಕೆಲ್ಸನೂ ಮಾಡೋದಿಲ್ಲ ಲಿವರು. ಹೀಗೆ ನಮ್ ದೇಹದಲ್ಲಿ ಸಮಸ್ಯೆಗಳು ಉದ್ಭವ ಆಗೋದು. ನಾವು ಒಂದ್ ಸ್ವಲ್ಪ ವ್ಯಾಯಾಮ ಕೊಡ್ಬೇಕು ದೇಹಕ್ಕೆ, ಆಹಾರದಲ್ಲಿ ನಮ್ಮ ಹಸಿವಿಗಿಂತ ಸ್ವಲ್ಪ ಕಡಿಮೆ ತಿನ್ಬೇಕು. ಅವಾಗ ಮಾತ್ರ ದೇಹ ತನ್ನ ಜೀವಕೋಶಗಳಿಗೆ, ತನ್ನ ಮಾಂಸಖಂಡಗಳಿಗೆಲ್ಲ ಚೆನ್ನಾಗಿ ಇದ್ ಮಾಡಕ್ಕಾಗತ್ತೆ. ಈಗ ಲಿವರು ಹಿಂಗಾದ್ಮೇಲೆ ಏನಾಗತ್ ಗೊತ್ತಾ, ನೆಕ್ಸ್ಟ್ ಬರೋ ಕತೆ ಹೇಳ್ತೀನಿ ಕೇಳಿ. ಇದ್ರ ನೆಕ್ಸ್ಟ್ ಏನಾಗತ್ತೆ ಅಂತಂದ್ರೆ ರಕ್ತ ಹೋಗ್ಬಿಟ್ಟು ಇನ್ಸುಲಿನಿಗೆ ಹೇಳತ್ತೆ, ಏ ನೋಡೋ ಜೀವಕೋಶಗಳೆಲ್ಲ ಬೇಡ ಅಂತಿದೆ, ನೀನಾದ್ರೂ ಹೇಳು. ಯಾಕಂದ್ರೆ ಎಲ್ಲಾ ಜೀವಕೋಶಗಳಿಗೆ ಇದನ್ನ ಟ್ರಾನ್ಸ್ಫರ್ ಮಾಡೋದು ಇನ್ಸುಲಿನ್ ಅನ್ನೋ ಹಾರ್ಮೋನು ನಮ್ಮ ಪ್ಯಾಂಕ್ರಿಯಾಸ್ ಅಲ್ಲಿ ಇರೋದು. ಸೊ ರಕ್ತ ಹೋಗಿ ಇನ್ಸುಲಿನ್ ಹತ್ರ ಹೇಳತ್ತೆ, ದಯವಿಟ್ಟು ನೀನಾದ್ರೂ ಹೇಳ್ಬೇಡ್ವಾ, ನೋಡು ಇಷ್ಟು ನರಿಶ್ಮೆಂಟ್ ಇದೆ, ನಾನು ಎಲ್ಲಿ ಹಾಕ್ಲಿ, ನಾನ್ ಬರೀ ರಕ್ತದಲ್ಲೇ ಇಟ್ಕೊಂಡಿರಕ್ ಆಗಲ್ಲ, ನಾನ್ ಟ್ರಾನ್ಸ್ಫರ್ ಮಾಡ್ಲಿಕ್ಕೆ ಬೇಕು. ಲಿವರ್ ನೋಡಿದ್ರೆ ಲಿವರ್ ಉಬ್ಬುತ್ತಾ ಇದೆ, grade 1 fatty liver, grade 2 fatty liver, grade 3 ಹಿಂಗೇ ಹೋಗ್ತಾ ಇದೆ, ಎಲ್ಲಿ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ ಅಂತ ಇನ್ಸುಲಿನಿಗೆ ಹೇಳತ್ತೆ. ಇನ್ಸುಲಿನ್ ಹೋಗಿ ಜೀವಕೋಶದ ಕದ ತಟ್ಟತ್ತೆ, ಏ ಬಾಗಿಲ್ ತೆಗಿ ಬಾಗಿಲ್ ತೆಗಿ ಅಂತ ಇನ್ಸುಲಿನ್ ಕದ ತಟ್ಟತ್ತೆ. ಕದ ತಟ್ಟದಾಗ ಜೀವಕೋಶ ಕಿವಿ ಮುಚ್ಕೊಂಡ್ ಬಿಡತ್ತೆ, ನನಗ್ ಕೇಳಿಸ್ತಾ ಇಲ್ಲ, ನಾನ್ ಕೇಳೋದಿಲ್ಲ, ಯಾರ್ ಬಾಗಿಲ್ ತಟ್ಟಿದ್ರು ನಾನ್ ತೆಗಿಯೋದಿಲ್ಲ, ಯಾಕಂದ್ರೆ ನನಗ್ ಆಲ್ರೆಡಿ ಓವರ್ಲೋಡ್ ಆಗಿದೆ, ನನಗೆ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ ಅಂತ ಹೇಳಿ ಈ ಹೊಟ್ಟೆ ತುಂಬಿರುವ ಜೀವಕೋಶಗಳೇನ್ ಮಾಡತ್ತೆ, ಕಿವಿ ಮುಚ್ಕೊಂಡ್ ಬಿಡತ್ತೆ. ಸೊ ಒಂದ್ ದಿನ ಆಯ್ತು, 2 ದಿನ ಆಯ್ತು, 3 ದಿನ ಆಯ್ತು, 4 ದಿನ ಆಯ್ತು, ಕೊನೆಗೆ ಏನಾಯ್ತು, ಇನ್ಸುಲಿನಿಗೆ ಅನ್ಸತ್ತೆ ನಾನ್ ಬರೋದೇ ವೇಸ್ಟ್, ಇವ್ರು ಯಾರಿಗೂ ನಾನ್ ಕೂಗದ್ ಕೇಳೋದಿಲ್ಲ, ನಾನ್ ಹೇಳ್ದಾಗೆ ಇವ್ರು ಯಾರು ತಗೊಳ್ಳೋದಿಲ್ಲ, ಹಾಗಾಗಿ ನಾನ್ ಬರೋದೇ ವೇಸ್ಟ್ ಅಂತ ಇನ್ಸುಲಿನ್ ಕಮ್ಮಿ ಆಗ್ಬಿಡತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಶಬ್ದ ಕೇಳಿದಿರಲ್ಲ, ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತಂದ್ರೆ ಇದೆ, ನಿಮ್ಮ ಜೀವಕೋಶಗಳು ಇನ್ಸುಲಿನ್ ನ ಮಾತನ್ನ ಕೇಳೋದಿಲ್ಲ, ಅದನ್ನ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಹೇಳೋದು. ಸೊ ಶುರು ಶುರುವಿನಲ್ಲಿ ನೀವು ತಿಂದಿದ್ ಹೆಚ್ಚಾಗಿ ಜೀವಕೋಶಗಳು ಕಿವಿ ಮುಚ್ಕೊಂಡಿರತ್ತೆ. ಆದ್ರೆ ಇದು ಪದೇ ಪದೇ ಆಗ್ತಾ ಹೋದಾಗ ಇನ್ಸುಲಿನ್ನೇ ಕಮ್ಮಿ ಆಗ್ಬಿಡತ್ತೆ ನಮ್ ದೇಹದಲ್ಲಿ. ಏನ್ ಮಾಡೋದ್, ನಂಗ್ ಕೆಲ್ಸನೇ ಇಲ್ವಲ್ಲ, ಯಾರು ನನ್ ಮಾತ್ ಕೇಳಲ್ಲ. ಮಾಂಸಖಂಡಗಳು ಹೇಳತ್ತೆ, ಅಯ್ಯೋ ಇವನು ವ್ಯಾಯಾಮನೇ ಮಾಡಲ್ಲ, ನನಗೆ ಯಾಕೆ ಅಂತ ಕೇಳತ್ತೆ. ಜೀವಕೋಶಗಳಂತೂ ಕಿವಿ ಮುಚ್ಕೊಂಡ್ ಬಿಡತ್ತೆ, ಕೇಳೋದೇ ಇಲ್ಲ. ಹಾಗಾಗಿ ಪ್ಯಾಂಕ್ರಿಯಾಸ್ ಅನ್ನೋದು ಇನ್ಸುಲಿನ್ ಅನ್ನ ಸ್ರವಿಸೋದನ್ನೇ ಕಮ್ಮಿ ಮಾಡ್ತಾ ಬರತ್ತೆ. ಅವಾಗ್ಲೇ ನಿಮ್ಗೆ ಬ್ಲಡ್ ಟೆಸ್ಟ್ ಮಾಡಿದಾಗ ಗೊತ್ತಾಗತ್ತೆ ಡಯಾಬಿಟಿಸ್ ಅಂತ.
ಡಯಾಬಿಟಿಸ್ ಅನ್ನೋ ರೋಗದಲ್ಲಿ ಇನ್ಸುಲಿನ್ ಸ್ರವಿಸೋದು ಕಮ್ಮಿ ಆಗಿರತ್ತಷ್ಟೇ. ಸೊ ಇನ್ಸುಲಿನ್ ಕಮ್ಮಿ ಆದಾಗ ನಮ್ಮ ರಕ್ತದಲ್ಲಿ ಶುಗರ್ ಹಾಗೆಯೇ ಉಳ್ಕೊಳ್ಳುತ್ತೆ, ಜೀವಕೋಶಗಳಿಗೆ ಹೋಗೋದಿಲ್ಲ. ಸೊ ಇಲ್ಲಿಗ ಇನ್ಸುಲಿನ್ ರೆಸಿಸ್ಟೆನ್ಸ್ ಆಗ್ಬಿಟ್ಟಿದೆ. ಆಮೇಲೆ ನಿಮ್ಗೆ ಓ ಶುಗರ್ ಬಂತು ಅಂತ ನೀವ್ ಆಗ ಒಂಚೂರು ವ್ಯಾಯಾಮ ಎಲ್ಲ ಶುರು ಮಾಡೋಣ ಅಂತ, ಅದು ಜಾಸ್ತಿ ಮಾಡಲ್ಲ, ಒಂಚೂರು ವಾಕ್ ಮಾಡ್ದಂಗ್ ಮಾಡ್ತೀರಾ. ಆಮೇಲೆ ಆಹಾರದಲ್ಲೂ ಅಷ್ಟೇ ಕಮ್ಮಿ ಕಮ್ಮಿ ತಿಂತೀನಿ ಅಂದ್ಕೊಂಡು ಎಲ್ಲದನ್ನೂ ತಿಂತಾ ಇರ್ತೀರಾ ಚೂರ್ ಚೂರು. ಅವಾಗ ನಮ್ ದೇಹಕ್ಕೆ ಜೀವಕೋಶಗಳಿಗೆ ನಿಜಕ್ಕೂ ಹಸಿವೆ ಆದ್ರೂನು ಕಿವಿ ಮುಚ್ಕೊಂಡೇ ಕೂಗ್ತಾ ಇರತ್ತದು, ಹಸಿವು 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 ಅಂತ. ಅರ್ಥ ಆಯ್ತಾ ನಿಮ್ಗೆ? ಈಗ ಜೀವಕೋಶಕ್ಕೆ ನಿಜಕ್ಕೂ ಪೌಷ್ಟಿಕಾಂಶ ಬೇಕು, ಆದ್ರೆ ಆ ಇನ್ಸುಲಿನ್ ರೆಸಿಸ್ಟೆನ್ಸ್ ಅಂತ ಆಗ ಆಗಿತ್ತಲ್ಲ, ಅವಾಗ ಓವರ್ ನರಿಶ್ಮೆಂಟ್ ಆದ ಕಿವಿ ಮುಚ್ಕೊಂಡಿತ್ತಲ್ಲ, ಅದು ತೆಗಿಯೋದಕ್ಕೆ ಅದಕ್ ಬರಲ್ಲ. ಹಸಿವಾಗಿದೆ ಆದ್ರೆ ಏನ್ ಮಾಡಿದೆ, ಕಿವಿ ಮುಚ್ಕೊಂಡಿದೆ. ಅಲ್ಲಿ ರಕ್ತ ಬಂದ್ ಬಾಗಿಲು ತಟ್ಟಿದ್ರು ಕೇಳಲ್ಲ, ಇನ್ಸುಲಿನ್ ಅಂತೂ ಮೊದ್ಲೇ ಇಲ್ವಲ್ಲ, ಇನ್ಸುಲಿನ್ ಈಗಾಗ್ಲೇ ಕಮ್ಮಿ ಆಗ್ಬಿಟ್ಟಿದೆ ನಮ್ಗೆ ಡಯಾಬಿಟಿಸ್ ಬಂದಾಗ. ಸೊ ಕಿವಿ ಮುಚ್ಕೊಂಡ್ ಕೂಗ್ತಾ ಇರತ್ತೆ, ಯಾರಾದ್ರೂ ನಂಗೆ ಆಹಾರ ಕೊಡಿ, ಯಾರಾದ್ರೂ ನಂಗೆ ಆಹಾರ ಕೊಡಿ, ನಂಗೆ ಬೇಕು, ನಂಗೆ ಪೌಷ್ಟಿಕಾಂಶ ಬೇಕು ಅಂತ. ಯಾರ್ ಕೊಡ್ತಾರೆ? ಯಾರು ಕೊಡಕ್ಕೆ ಅಂತ ಬಂದ್ರುನು ಬಾಗಿಲ್ ತೆಗಿಯಲ್ಲ ಅದು. ಅದಕ್ ಬಾಗಿಲ್ ತೆಗಿಯಕ್ಕೆ ಯಾವಾಗ ಗೊತ್ತಾಗತ್ತೆ? ಬಾಗಿಲ್ ತಟ್ಟಿದ್ ಕೇಳಿದ್ರೆ ತಾನೆ, ಗೊತ್ತಾಗೋದಿಲ್ಲ. ಸೊ ಅವಾಗ ನಾವು ಮತ್ತೆ ಪುನಃ ನಮ್ಮ ಜೀರ್ಣಕ್ರಿಯೆಯನ್ನ ಸರಿಪಡಿಸ್ಕೊಂಡು, Panchakarma ಚಿಕಿತ್ಸೆಯನ್ನ ತಗೊಂಡು, ನಮ್ಮ ಧಾತ್ವಾಗ್ನಿಯನ್ನ ಪಾಚಕಾಗ್ನಿಯನ್ನ ಸರಿಪಡಿಸ್ಕೊಂಡಾಗ ಈ ಮುಚ್ಕೊಂಡಿರೋ ಕಿವಿ ಓಪನ್ ಆಗತ್ತೆ. ಕಿವಿ ಓಪನ್ ಆದಾಗ ಕದ ತಟ್ಟದ್ ಕೇಳತ್ತೆ. ಕದ ತಟ್ಟದ್ ಕೇಳಿದಾಗ ಅದು ಓಪನ್ ಮಾಡತ್ತೆ ಡೋರನ್ನ. ಡೋರ್ ಓಪನ್ ಮಾಡಿದಾಗ ಪೌಷ್ಟಿಕಾಂಶ ಒಳಗ್ ಬರತ್ತೆ, ಆಗ ಅದು ಸರಿ ಹೋಗತ್ತೆ. ಸೊ ಇದೆಲ್ಲ ಕ್ರಿಯೆಗಳು ವಿರೇಚನ ಚಿಕಿತ್ಸೆಯಿಂದ, ಬಸ್ತಿ ಚಿಕಿತ್ಸೆಯಿಂದ ಎಲ್ಲ ತುಂಬಾ ಸಕ್ಸಸ್ಫುಲಿ ಮಾಡ್ಬೋದು. ಈಗ ಮಿದುಳಿನ ಜೀವಕೋಶಗಳಿಗೂ ಆಗಿರೋದಿಷ್ಟೇ. ಮೊದಲು ಮೊದಲು ಕೊಲೆಸ್ಟ್ರಾಲ್, ಈಗ ನಿಮ್ಮ ದೇಹದಲ್ಲಿ ಫ್ಯಾಟಿ ಲಿವರ್ ಇದ್ರೆ ಅಥವಾ ಕೊಲೆಸ್ಟ್ರಾಲ್ ಹೈ ಇದ್ದಾಗೆಲ್ಲ ಅದನ್ನ ಜಾಸ್ತಿ ಆಗಿದೆ ಅಂತ ಮಿದುಳಿನ ಬ್ರೈನ್ ಟಿಶ್ಯೂಗಳು ಏನ್ ಮಾಡುತ್ತೆ, ಕಿವಿ ಮುಚ್ಕೊಂಡ್ಬಿಟ್ಟಿರತ್ತೆ, ನಂಗ್ ಬೇಡ, ನನ್ ಬೇಡಪ್ಪ, ನಂಗ್ ಕೇಳೋದಿಲ್ಲ ಅಂತ. ಆದ್ರೆ ಈಗ ನಿಜಕ್ಕೂ ಆ ಜೀವಕೋಶಗಳಿಗೆ ಕೊರತೆ ಇದ್ರೂನು ಪೌಷ್ಟಿಕಾಂಶಗಳನ್ನ ತಗೊಳಕ್ಕೆ ಜೀವಕೋಶಗಳು ರೆಡಿ ಇರೋದಿಲ್ಲ. ಅವಾಗ ನಮ್ಗೆ ಮರೆವು ಉಂಟಾಗತ್ತೆ, ಸ್ವಲ್ಪ ಸ್ವಲ್ಪ ಮರುವು, ಚಿಕ್ಕ ಚಿಕ್ಕ ವಿಷಯಗಳು ಮರ್ತ್ ಹೋಗೋದು, ಚಿಕ್ಕ ಚಿಕ್ಕದ್ ಮರ್ತ್ ಹೋಗೋದು ಆಗತ್ತೆ. ಸೊ ಮತ್ತೆ ಪುನಃ ಅದು ಸರಿ ಆಗ್ಬೇಕಂತಂದ್ರೆ ಏನ್ ಮಾಡ್ಬೇಕು? ಆಹಾರ ನಿಮ್ಮ ಹಸಿವಿಗಿಂತ ಚೂರು ಕಮ್ಮಿ ತಿನ್ಬೇಕು. ಪ್ರತಿನಿತ್ಯ ಯಾವ್ದಾದ್ರೂ ಒಂದು ರೀತಿಯ ವ್ಯಾಯಾಮ ಮಾಡಲೇಬೇಕು. ಕಾಲ್ ನೋವಿಲ್ಲ ಅನ್ನೋರು ವಾಕಿಂಗ್ ಮಾಡಿ, ಕಾಲ್ ನೋವಿದ್ದವರು ಮಲಗಿ ಮಾಡುವಂಥ ವ್ಯಾಯಾಮವನ್ನ ಮಾಡಿ. ಮಲ್ಕೊಂಡು ಕಾಲೆತ್ತದೆಲ್ಲ ಇರತ್ತಲ್ಲ, ಮೊಣಕಾಲು ಮಂಡಿಗೆ ನೋವು ಆಗದೆ ಕಾಲೆತ್ತೋ ವ್ಯಾಯಾಮಗಳಿರತ್ತಲ್ಲ, ಅದನ್ ಮಾಡಿ. ಡೈಲಿ ಸ್ವಲ್ಪ ಲೂಸಿಂಗ್ ಎಕ್ಸಸೈಸ್ ಮಾಡಿ, ಪ್ರಾಣಾಯಾಮವನ್ನ ಮಾಡಿ.
ಹೀಗೆ ಈ ರೀತಿಯ ಪ್ರಾಕ್ಟೀಸ್ ಅನ್ನ ಮಾಡಿಕೊಂಡು ಮತ್ತೆ ಪುನಃ ನಿಮ್ಮ ಜೀವಕೋಶಗಳು ಆ ಪೌಷ್ಟಿಕಾಂಶವನ್ನ ತಗೊಳ್ಳೋ ತರ ಆಗ್ಬೇಕು. ಬಸ್ತಿ ಚಿಕಿತ್ಸೆ ಹೇಗ್ ಮಾಡತ್ತದ್ನ? ಬಸ್ತಿ ಚಿಕಿತ್ಸೆಯಲ್ಲಿ ಔಷಧಿಯನ್ನ ಕರಳಿಗೆ ಹಾಕ್ತೀವಿ. ಕರಳಿಗೆ ಹಾಕಿದಂತಹ ಔಷಧಿ ರಕ್ತವನ್ನ ಸೇರತ್ತೆ. ಸೊ ಆ ರಕ್ತದಲ್ಲಿರುವಂತಹ ಔಷಧಿ ಜೀವಕೋಶಗಳಿಗೆ ಕೇಳೋ ತರದಲ್ಲಿ ಕರಿಯತ್ತೆ, ಅಂದ್ರೆ ಅದರ ಟಾರ್ಗೆಟ್ ಆರ್ಗನಿಗೆ ಹೋಗತ್ತೆ. ಈಗ ಮಿದುಳಿಗಾಗಿ ಕೊಟ್ಟಿದ್ದು ಮಿದುಳಿಗೆ, ಲಿವರಿಗಾಗಿ ಕೊಟ್ಟಿದ್ದು ಲಿವರಿಗೆ, ಹೀಗೆ ಅವುಗಳ ಟಾರ್ಗೆಟ್ ಆರ್ಗನ್ ಅನ್ನ ಅದು ರೀಚ್ ಆಗಿ ಅಲ್ಲಿ ಕದ ತಟ್ಟತ್ತೆ. ಇವ್ರ ಹತ್ರ ಆ ಪಾಸ್ವರ್ಡ್ ಇರತ್ತೆ, ಇವ್ರಿಗೆ ತಟ್ಟಿದ್ ಕೇಳತ್ತೆ. ಈ ಔಷಧಿ ಸಸ್ಯಗಳು ಹೋಗಿ ತಟ್ಟಿದ್ದು ನಿಮ್ಮ ಅಂಗಾಂಗ ಕೇಳತ್ತೆ. ಅವಾಗ ಅದು ಬಾಗಿಲು ಓಪನ್ ಆಗತ್ತೆ. ಬಾಗಿಲು ಓಪನ್ ಆದಾಗ ಈ ಔಷಧಿಗಳು ಆ ಅಂಗಾಂಗಗಳನ್ನ ಸೇರತ್ತೆ. ಆ ಅಂಗಾಂಗವನ್ನ ಸೇರಿ ಔಷಧಿಯಲ್ಲಿ ಏನೇನ್ ರಿಪೇರಿ ಆಗ್ಬೇಕು, ಯಾವ್ಯಾವ ಡ್ಯಾಮೇಜ್ ಅನ್ನ ಸರಿಪಡಿಸ್ಬೇಕು ಅದನ್ನ ಸರಿಪಡಿಸುತ್ತೆ. ಹಾಗೆ ನಿಮ್ಗೆ ಆರೋಗ್ಯ ಸಿಗ್ತಾ ಬರತ್ತೆ. ಗೊತ್ತಾಯ್ತಾ? ಸೊ ಪ್ರೊಸೆಸ್ ಇಷ್ಟು ಇದೆ ದೇಹದೊಳಗೆ. ಹಾಗಾಗಿ ಪ್ರತಿ ಸತಿ ತಿನ್ನೋವಾಗ ಕೇವಲ ಸ್ಟ್ರೆಸ್ ಇಂದ ತಿನ್ನೋದು ಅಥವಾ ತಿನ್ಬೇಕು ಅಂತ ತಿನ್ನೋದು, ಟೈಮ್ ಆಯ್ತು ಅಂತ ತಿನ್ನೋದು, ಇಂಥದನ್ನ ಆದಷ್ಟು ಅವಾಯ್ಡ್ ಮಾಡಿ. ಅಥವಾ ಬಾಯಿ ಚಪಲಕ್ಕೆ ಅಂತ ತಿನ್ನೋದನ್ನು ಅವಾಯ್ಡ್ ಮಾಡ್ತಾ ಬನ್ನಿ. ಸ್ವಲ್ಪ ನಿಮ್ಮ ಅಂಗಾಂಗಗಳ ಪರಿಸ್ಥಿತಿಯನ್ನ ಗಮನಿಸಿ. ಪಾಪ ಅದೆಷ್ಟು ಕಷ್ಟ ಪಡ್ತಾ ಇದೆ. ನಾವೇನೋ ಮೇಲಿನ ಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಬಿಸ್ಕೆಟು ಚಾ, ಆಮೇಲೆ ಮತ್ತೆ ತಿಂಡಿ, ಆಮೇಲೆ ಮತ್ತೆ ಅದ್ರ ಜೊತೆ ABC juice ಅಂತೆ, ಆಮೇಲೆ ಕುಂಬಳಕಾಯಿ ಜ್ಯೂಸ್ ಅಂತೆ, ಮಾಲ್ಟ್ ಅಂತೆ, ಮಿಲ್ಲೆಟ್ ಅಂತೆ, ಮತ್ತೊಂದೊಂದು ಏನೇನೋ ಎಲ್ಲ ಯಾರ್ಯಾರು ಏನೇನ್ ಒಳ್ಳೇದಂತಾರೋ ಅದೆಲ್ಲ ಒಳ್ಳೇದು. ಹಣ್ಣು ಒಳ್ಳೇದಂತ ಯಾರಾದ್ರೂ ಹೇಳಿದ್ರೆ ತಿನ್ನೋದ್ ಹೆಂಗೆ? ಪಪಾಯ ಹಣ್ಣು ತಂದ್ರೆ ಹಣ್ಣನ್ನೇ ಅರ್ಧ ಕಟ್ ಮಾಡೋದು, ಬೌಲಿಗೆಲ್ಲ ಹಾಕೋದಲ್ಲ, ಅರ್ಧ ಪಪಾಯ ಕಟ್ ಮಾಡೋದು, ಸ್ಪೂನ್ ಹಾಕಿ ತಿಂತಾ ಇರೋದು. ಏನಾಗ್ಬೇಕು ನಮ್ ದೇಹದ ಪರಿಸ್ಥಿತಿ? ಒಳಗಡೆ ಅದನ್ನ ಹೇಗೆ ಪ್ರೊಸೆಸ್ ಮಾಡ್ಬೇಕು? ಒಟ್ಟಿಗೆ ನಿಮ್ಗೆ 150 ಫೈಲ್ ಕೆಲ್ಸ ಕೊಟ್ರೆ, ಅಥವಾ ಈಗ ಮನೇಲಿ ನೀವು 4 ಜನಕ್ಕೆ ಅಡ್ಗೆ ಮಾಡ್ತೀರಾ, ಒಟ್ರಾಶಿ ನಾ 400 ಜನರು ಕರ್ಕೊಂಡ್ ಬಂದ್ ಅಡ್ಗೆ ಮಾಡಿ ಹಾಕು ಅಂದ್ರೆ ತಲೆ ಕೆಡೋದಿಲ್ವಾ ನಿಮ್ಗೆ? ಹಾಗೆ ಆಗತ್ತೆ ನಮ್ಮ ಜೀವಕೋಶಗಳಿಗೆ. ನರಿಶ್ಮೆಂಟ್ ಏನೋ ಕರೆಕ್ಟ್, ಈಗ ನಾ ಮಾಡೋದು ಅಡ್ಗೆ ಕೆಲ್ಸ ಕರೆಕ್ಟ್, ಆದ್ರೆ ಅದಕ್ಕೊಂದು ಇತಿ ಮಿತಿ ಅಂತ ಇರೋದಿಲ್ವಾ? ಹಾಗೆ ನಮ್ ದೇಹಕ್ಕೆ ಪೌಷ್ಟಿಕಾಂಶ ಬೇಕು ನಿಜ, ಎಷ್ಟು ಬೇಕು, ಹೇಗೆ ಬೇಕು, ಯಾವ ಸಮಯದಲ್ಲಿ ಬೇಕು ಅಲ್ವಾ? ನಾವು ಇಷ್ಟು ದೊಡ್ಡ ಬ್ರೇನ್ ಇದೆ ನಮ್ಗೆ, ಇಷ್ಟು ದೊಡ್ಡ ತಲೆ ಇದೆ, ಆದ್ರೆ ಅದ್ರಲ್ಲಿ ಯೋಚನೆ ಮಾಡೋ ಶಕ್ತಿ ಮಾತ್ರ ಶೂನ್ಯ. ಯಾಕೆಂದ್ರೆ ಬೇಡದಿರೋದೇ ಯೋಚನೆ ಮಾಡ್ತಿರ್ತೀವಿ. ಯಾರೋ ನಮ್ಗೆ 20 ವರ್ಷದ ಹಿಂದೆ ಬೈದಿರೋದು ಇವತ್ತು ಯೋಚನೆ ಮಾಡ್ತಿರ್ತೀವಿ. ನಮಗೆ ಇವಾಗ ಈ ಕ್ಷಣಕ್ಕೆ ನನ್ನ ಹೊಟ್ಟೆಗೆ ಎಷ್ಟು ಸಮಸ್ಯೆ ಆಗ್ತಿದೆ ಸಂಬಂಧ ಇಲ್ಲ. ಯಾರೋ 20 ವರ್ಷದ ಹಿಂದೆ ಯಾರೋ ದೂರದ ಸಂಬಂಧಿ ನಂಗೆ ಬೈದಿರೋದೇ ಇವತ್ತು ನನ್ನ ತಲೆಯಲ್ಲಿ ಕೊರಿತಾ ಇರತ್ತೆ ಅಲ್ವಾ? ಈ ಕ್ಷಣಕ್ಕೆ ಯಾರೋ ಒಬ್ರು ಹಿಂಗ್ ನೋಡ್ಬೇಕಾಗಿರೋದ್ ಹಿಂಗ್ ನೋಡ್ಬಿಟ್ರೆ ಹೆಂಗ್ ನೋಡಿದ್ಲು ಗೊತ್ತಾ ಅವಳನ್ನ, ಓ ಸರಿ, ಅಥವಾ ಈ ತರ ನಾವೇನೇನೋ ತಿಂದು ಹೇಗೆಗೋ ಮಾಡಿ ನಮ್ ದೇಹ ಹಾಳು ಮಾಡ್ಕೊಂಡಿರ್ತೀವಿ. ಅದೇ ಟೈಮಲ್ಲಿ ಕಾಕತಾಳೀಯವಾಗಿ ನಮ್ಗೆ ಆಗದೆ ಇರೋರ್ ಮನೆಗೆ ಊಟಕ್ಕೆ ಹೋಗ್ಬಿಟ್ರೆ ಪಕ್ಕಾ ಮದ್ದು ಹಾಕಿದ್ದಾರೆ, ಪಕ್ಕಾ ಇವ್ರೇನೋ ಮಾಡ್ ಹಾಕಿದ್ದಾರೆ, ಏನೋ ನಂಗೆ ಸುಳ್ದು. ಅಲ್ಲ, ಇದು ಒಬ್ಬಿಬ್ರ ಕತೆ ಅಲ್ಲ. ಆಲ್ಮೋಸ್ಟ್ ನಾನಿಲ್ಲಿ consultation ಅಲ್ಲಿ ನೋಡುವಾಗ ಸಾಧಾರಣ ಒಂದು 30ರಿಂದ 40% ಜನರ ತಲೆಯಲ್ಲಿ ಇದಿರತ್ತೆ, ನಂಗೆ ಯಾರೋ ಮದ್ದು ಹಾಕ್ಬಿಟ್ಟಿದ್ದಾರೆ ಮೇಡಮ್ ಮೊದ್ಲು. ಅಂದ್ರೆ ಇದು ನಾನ್ ಪೂರ್ತಿ ಸುಳ್ಳು ಅಂತಾನೂ ಹೇಳಲ್ಲ, ಆದ್ರೆ ಈ ಭಾವನೆ ಯಾಕೆ ಬರುತ್ತೆ? ಯಾಕಂದ್ರೆ ನಾವು ಮೊದ್ಲೇ ತುಂಬಾ ಹಾಳು ಮಾಡ್ಕೊಂಡಿರ್ತೀವಿ, ಅದೇ ಟೈಮಿಗೆ ಕಾಕತಾಳೀಯ ಅನ್ನೋ ತರ ನಮ್ಗ್ ಆಗದೆ ಇರೋರ್ ಮನೇಲಿ ಫಂಕ್ಷನ್ ಆಗತ್ತೋ, ಊಟಕ್ಕೆ ಕರೀತಾರೋ, ಏನೋ ಒಂದ್ ಆಗ್ಬಿಡತ್ತೆ, ನಾವು ಹೋಗ್ಬಿಡ್ತೀವಿ, ನಮ್ಗೆ ಅವಾಗಿಂದ ಸಿಂಪ್ಟಮ್ ಸ್ಟಾರ್ಟ್ ಆಗತ್ತೆ, ನಾವೇನ್ ಅನ್ಕೋತೀವಿ, ಪಕ್ಕ ಇವ್ರೇನೋ ಮಾಡ್ ಹಾಕಿದ್ದಾರೆ ನನ್ಗೆ ಅಂತ. ಅಲ್ವಾ? ಹೀಗೆ ಫಸ್ಟ್ ಹೇಳ್ತೀನಿ ಕೇಳಿ, ಬೇರೆಯವ್ರು ಮಾಡ್ ಹಾಕಿದಾರೋ ಇಲ್ವೋ ಅದ್ರ ಬಗ್ಗೆ ನಾನು ಕಮೆಂಟ್ ಮಾಡಲ್ಲ. ಅದು ಇದ್ದಿರ್ಲೂಬಹುದು, ಇಲ್ದೇನೂ ಇದ್ದಿರ್ಬಹುದು, ಅದು ಕಾಂಟ್ರವರ್ಸಿ ಆಗ್ಬಿಡತ್ತೆ ಅದು ಹೇಳ್ಬಿಟ್ರೆ, ಅದನ್ನ ನಾನು ಈಗ ಹೇಳಲ್ಲ. ಆದ್ರೆ ನೀವೇ ನಿಮ್ ದೇಹಕ್ಕೆ ಏನ್ ಮಾಡ್ತಿದ್ದೀರಾ ಅನ್ನೋ ಪ್ರಶ್ನೆ ಕೇಳ್ಕೊಳ್ಳಿ ಫಸ್ಟ್. ನೀವೇ ನಿಮ್ ದೇಹಕ್ಕೆ ಯಾವ್ಯಾವಾಗ ನಿಮ್ಮ ದೇಹಕ್ಕೆ ಅಗತ್ಯಕ್ಕಿಂತ ಆಹಾರ ಹೆಚ್ಚಿಗೆ ಕೊಡ್ತಿದ್ದೀರೋ, ಯಾವ್ಯಾವಾಗ ನಿಮ್ಮ ದೇಹಕ್ಕೆ ನೀವು ವ್ಯಾಯಾಮ ಕೊಡ್ತಾ ಇಲ್ವೋ, ಯಾವ್ಯಾವಾಗ ಅನವಶ್ಯಕವಾದ ಯೋಚನೆಗಳನ್ನ ನಿಮ್ಮ ದೇಹದೊಳಗೆ ನೀವು ಕೊಡ್ತಿದ್ದೀರೋ, ನೀವೇ ದಿನ ವಿಷ ಹಾಕ್ತಿದ್ದೀರಾ ನಿಮ್ ದೇಹಕ್ಕೆ, ಮತ್ತೆ ಬೇರೆಯವ್ರ ವಿಷ ಹಾಕೋ ಅಗತ್ಯನೇ ಇಲ್ಲ. ನೀವು ನಿಮ್ಮ ಈ ಆಲೋಚನೆಗಳಿಂದ, ಸ್ಟ್ರೆಸ್ ಇಂದ, ಟೆನ್ಷನ್ ಇಂದ, ಬೇಡದೆ ಇರೋದೆಲ್ಲ ತಿನ್ನೋದ್ರಿಂದ, ಪ್ರತಿ ಸತಿ ಆ ಬಿಸ್ಕಿಟು ಚಾ ತಿಂದಾಗ ಒಂದೊಂದಿಷ್ಟು ವಿಷ ನೀವೇ ಹಾಕ್ತಿದ್ದೀರಾ. ನಿಮಗಿನ್ ಮತ್ತೆ ಬೇರೆಯವ್ರ ಮದ್ದು ಹಾಕೋ ಅಗತ್ಯನೇ ಇಲ್ಲ. ಯಾಕೆ ಹೇಳಿ? ನೀವೇ ಬೇಕಷ್ಟು ಹಾಕೊಳ್ತಿರ್ತೀರಾ. ಪ್ರತಿ ಸತಿ ಟೆನ್ಷನ್ ಆದಾಗ ಒಂದಿಷ್ಟು ಮದ್ದು ಹಾಕೊಂಡ್ರಿ, ಪ್ರತಿ ಸತಿ ಇದು ಬೇಡ ಇದು ಕೆಟ್ಟದ್ದು ಗೊತ್ತಿರತ್ತೆ ಆದ್ರೂ ತಿಂತೀರಾ, ಒಂದಿಷ್ಟು ಮದ್ದು ಹೋಯ್ತು. ಒಂದಿಷ್ಟೆಲ್ಲ ಅಂಗಡಿಲಿ ಸಿಕ್ಕಿರೋದು, ಬೇಕರಿಲಿ ಸಿಕ್ಕಿರೋದ್ರಲ್ಲೆಲ್ಲ ಪ್ರಿಸರ್ವೇಟಿವ್ ಇರುತ್ತೆ, ಕೆಮಿಕಲ್ ಇರುತ್ತೆ, ಬಣ್ಣ ಇರುತ್ತೆ, ನಿಮಗೂ ಗೊತ್ತು, ಆದ್ರೂ ತಿಂದ್ರಿ, ಎಲ್ಲ ಒಂದಿಷ್ಟು ಮದ್ದು ಹೋಯ್ತು. ಇಷ್ಟೆಲ್ಲಾ ಮದ್ದು ನೀವೇ ಹಾಕೊಳ್ಳುವಾಗ ಇನ್ಯಾರೋ ಎಲ್ಲೋ ಒಂದ್ ದಿನ ಒಂದ್ ಹೊತ್ತಿಗೆ ಹಾಕದ್ ಮದ್ದು ನಿಮ್ಗೆಲ್ಲ ತಾಗ್ಸುತ್ತೆ, ನಿಮಗ್ ತಾಗೋದೇ ಇಲ್ಲ ಅದು, ಅಲ್ವಾ? ನಿಮ್ ದೇಹಕ್ಕೆ ಅದು ತಟ್ಟೋದಿಲ್ಲ, ತಾಗೋದಿಲ್ಲ ಅಂತ. ದಿನ ದಿನ ಇಷ್ಟಿಷ್ಟು ಹಾಕ್ತಾ ಹೇಗೆ ಅದು ವಿಷಕನ್ಯೆ ಕಾನ್ಸೆಪ್ಟ್ ಗೊತ್ತಿದೆ ಅಲ್ವಾ? ವಿಷ ಚೂರ್ ಚೂರ್ ಕೊಟ್ಟು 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 ರೂಢಿ ಮಾಡ್ಸೋ ತರ. ಹಾಗೆ ನಾವ್ ಈಗಾಗ್ಲೇ ಇಷ್ಟು ಟಾಕ್ಸಿನ್ಸ್ ಅನ್ನ ನಮ್ಮೊಳಗ್ ಹಾಕೊಂಡ್ ಆಗ್ಬಿಟ್ಟಿದೆ. ತರಕಾರಿಲಿ ಟಾಕ್ಸಿನ್ಸ್, ಬೇಳೆಕಾಳುಗಳಲ್ಲಿ ಕೆಮಿಕಲ್ಸ್, ತಿನ್ನೋ ಎಲ್ಲ ಆಹಾರದಲ್ಲಿ ಪ್ರಿಸರ್ವೇಟಿವ್ಸ್, ಅದ್ರ ಮೇಲಿಂದ ಇನ್ನು ತಂಬಾಕ್ ತಿಂದ್ರೆ, ಆಲ್ಕೋಹಾಲ್ ತಗೊಂಡ್ರೆ, ಬೇಡದಿರೋದು ಇದು ಎಲ್ಲ ನಾವು ತಿಂದ್ಬಿಟ್ರಂತೂ ಇನ್ನಷ್ಟು ಟಾಕ್ಸಿನ್ಸ್. ಇಷ್ಟೆಲ್ಲ ನಾವೇ ಹಾಕೊಳ್ತಿರ್ತೀವಿ. ನಮ್ ದೇಹಕ್ಕೆ ಏನಾಗ್ಬಿಟ್ಟಿರತ್ತೆ, ಪೂರ್ತಿ ಆ ಮದ್ದಿಗೆಲ್ಲ ಟಾಕ್ಸಿನ್ ಬಂದ್ ಇದು ರೆಸಿಸ್ಟೆನ್ಸ್ ಬಂದ್ಬಿಟ್ಟಿರುತ್ತೆ ಬಹುಶಃ. ಇನ್ನು ಹೆಲ್ದಿ ಫುಡ್ ಕೊಟ್ರೆ ದೇಹಕ್ಕೆ ಏನೋ ಹೊಸ್ತು ಕೊಡ್ತಿದಾನಲ್ಲ ಇವತ್ತು ಅಂತ ಅನಿಸ್ಬೋದು ಅಲ್ವಾ? ಹಾಗಲ್ಲ. ಸೊ ಕರೆಕ್ಟ್ ಆಗಿ ನಿಮ್ಮ ದೇಹದ ಪರಿಸ್ಥಿತಿಯನ್ನ ಅರ್ಥ ಮಾಡ್ಕೊಳ್ಳಿ. ದೇಹದ ಜೊತೆ ಹಿಂಸೆ ಮಾಡ್ಬಾರ್ದು. ಕೆಲವೊಂದ್ಸತಿ ಬಾಯಿಯ ಚಪಲಕ್ಕೆ ಅಂತ ನೀವು ತಿಂದ್ರು ಅದು ಹಿಂಸೆ ಆಗತ್ತೆ. ದೇಹದ ಒಳಗಡೆ ಅಂಗಂಗನ್ನೇನ್ ಮಾಡ್ಬೇಕು? ನಿಮಗೆ ಒಂದಿನ ಅಡಿಗೆ ಮಾಡಿರೋದ್ರಲ್ಲಿ 2 ಸೌಟ್ ಅನ್ನ ಹೆಚ್ಚಿಗೆ ಉಳಿದ್ರೆ ನಿಮ್ಗೆ ಹಿಂಸೆ ಅನ್ಸುತ್ತೆ. ಛೇ, ನಾನ್ ಯಾಕ್ ಮಾಡ್ಬೇಕು, ಇವ್ರು ಯಾರು ತಿನ್ನೋದೇ ಇಲ್ಲ ಅಂತ ಅನ್ಸುತ್ತೆ. ಅಂದ್ಮೇಲೆ ದೇಹದ ಪರಿಸ್ಥಿತಿ ಒಮ್ಮೆ ಯೋಚನೆ ಮಾಡಿ.
ಪ್ರತಿನಿತ್ಯ ಪ್ರತಿನಿತ್ಯ ದೇಹಕ್ಕೆ ಅಗತ್ಯಕ್ಕಿಂತ ಹೆಚ್ಚು ನೀವು ಲೋಡ್ ಮಾಡ್ತಿರ್ತೀರ. ಒಬ್ರು ಇದು ಒಳ್ಳೇದಂದ್ರು ಇದನ್ ತಿಂದ್ರಿ, ಇನ್ನೊಬ್ರು ಅದು ಒಳ್ಳೇದಂದ್ರು ಅದನ್ ತಿಂದ್ರಿ, ಎಲ್ಲಾ ಒಟ್ಟಲ್ಲಿ ತಿಂದು ಅನಾರೋಗ್ಯ ನಿಮ್ದಾಯ್ತು, ನಿಮಗ್ ತಲೆ ಬಿಸಿ, ನಾನೆಲ್ಲ ಹೆಲ್ದಿ ತಿಂದ್ರು ನನಗೆ ಯಾಕೆ ಹಿಂಗಾಗ್ತಿದೆ ಅಂತ. ಆದ್ರೆ ದೇಹದ ಒಳಗಿನ ಕಷ್ಟ ಒಂಚೂರು ಅರ್ಥ ಮಾಡ್ಕೊಳ್ಳಿ, ಅದಕ್ಕೆ ಎಷ್ಟು ತೊಂದರೆ ಆಗ್ತಿದೆ ಅಂತ. ಸೊ ಅನಗತ್ಯವಾಗಿ ಆಹಾರವನ್ನೇ ಆಗ್ಲಿ ಯಾವುದೇ ರೀತಿಯ ಯೋಚನೆಯನ್ನಾಗ್ಲಿ ದೇಹಕ್ಕೆ ನೀವು ಕೊಡ್ಬಾರ್ದು. ಆಗ ಮರೆವಿನ ಕಾಯಿಲೆನೂ ಕಡಿಮೆ ಆಗತ್ತೆ. ಪಂಚಕರ್ಮದಲ್ಲಂತೂ ಬೇಸಿಕಲಿ ವರ್ಕ್ ಆಗೋದು ಈ ತರ. ಬಸ್ತಿ ಚಿಕಿತ್ಸೆ ನೀವು ತಗೊಂಡಾಗ ಹೇಗೆ ಹೆಲ್ಪ್ ಆಗತ್ತೆ ಅಂತ ಗೊತ್ತಾಯ್ತಲ್ವಾ? ಬ್ಲಡ್ ಸ್ಟ್ರೀಮಿಗೆ ಸೇರಿ ಅದು ಅಲ್ಲಿರುವಂತಹ ಇನ್ಸುಲಿನ್ ರೆಸಿಸ್ಟೆನ್ಸಿಯನ್ನ ತೆಗೆಯತ್ತೆ ಫಸ್ಟ್. ಆ ಇನ್ಸುಲಿನ್ ರೆಸಿಸ್ಟೆನ್ಸಿ ತೆಗೆದಾಗ ನಮ್ಗೆ ಬ್ರೈನಿಗೆ ಕರೆಕ್ಟ್ ಆಗಿ ಪೌಷ್ಟಿಕಾಂಶಗಳು ರೀಚ್ ಆಗುತ್ತೆ. ಅಂಡ್ ಅದರಿಂದ ನಮ್ಮ ಅಲರ್ಟ್ನೆಸ್, ಫೋಕಸ್, ಕಾನ್ಸಂಟ್ರೇಷನ್ ಜಾಸ್ತಿ ಆಗುತ್ತೆ, ಚೆನ್ನಾಗ್ ಆಗ್ತಾ ಬರುತ್ತೆ.